ಇನ್ನು ತುಮಕೂರಿನಲ್ಲಿ ಕರ್ನಾಟಕ ಬ್ಯಾಂಕ್ನ ಎಟಿಎಂ ಅನ್ನ ದರೋಡೆ ಮಾಡಲಾಗಿದೆ. ಸುಮಾರು 19 ಲಕ್ಷ ರೂಪಾಯಿ ನಗದನ್ನ ದೋಚಿರುವ ಬಗ್ಗೆ ಶಂಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಮೂವರು ಮುಸುಕುಧಾರಿಗಳಿಂದ ಈ ಕೃತ್ಯ ನಡೆದಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ತುಮಕೂರು ನಗರದ ಗುಬ್ಬಿ ಗೇಟ್ ಬಳಿ ಇರುವ ಎಟಿಎಂನಿಂದ ಹಣವನ್ನ ದೋಚಲಾಗಿದೆ. ತುಮಕೂರು ನಗರ ಪೊಲೀಸ್ ಠಾಣೆಯಲ್ಲಿ ಈ ಕುರಿತಾಗಿ ಕೇಸ್ ದಾಖಲಾಗಿದೆ. ತುಮಕೂರು ನಗರದ ಗುಬ್ಬಿ ಗೇಟ್ ಬಳಿ ಇರುವ ಎಟಿಎಂನಿಂದ 19 ಲಕ್ಷ ರೂಪಾಯಿಯಷ್ಟು ಹಣವನ್ನ ದೋಚಲಾಗಿದೆ ಅನ್ನೋ ಆರೋಪ ಕೇಳಿಬಂದಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ತುಮಕೂರು ನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಮೂವರು ಮುಸುಕುದಾರಿಗಳು ತುಮಕೂರಿನಲ್ಲಿರುವ ಕರ್ನಾಟಕ ಬ್ಯಾಂಕ್ನ ಎಟಿಎಂನನ್ನ ದೋಚಿದ್ದಾರೆ ಅನ್ನೋ ಶಂಕೆ ವ್ಯಕ್ತವಾಗ್ತಾ ಇದೆ. ಸುಮಾರು 19 ಲಕ್ಷ ರೂಪಾಯಿ ನಗದನ್ನ ದೋಚಿರುವ ಬಗ್ಗೆ ಕೂಡ ಅನುಮಾನ ವ್ಯಕ್ತಪಡಿಸಲಾಗ್ತಾ ಇದ್ದು, ಈ ಸಂಬಂಧ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಿಸಲಾಗಿದೆ. ಮೂವರು ಮುಸುಕುದಾರಿಗಳಿಂದ ಎಟಿಎಂ ದರೋಡೆ ಮಾಡಲಾಗಿದೆ ಅನ್ನೋದಷ್ಟೇ ಸದ್ಯಕ್ಕೆ ಲಭ್ಯವಾಗ್ತಿರುವ ಮಾಹಿತಿ. ಇನ್ನು ಸಿಸಿಟಿವಿ ಫುಟೇಜ್ಗಳು ಲಭ್ಯವಾದರೆ ಯಾರು ದರೋಡೆ ನಡೆಸಿದ್ದಾರೆ ಅನ್ನೋದರ ಸುಳಿವು ಕೂಡ ಪತ್ತೆ ಆಗಬಹುದು. ಆದ್ರೆ ಸದ್ಯಕ್ಕೆ ಲಭ್ಯವಾಗ್ತಿರುವ ಮಾಹಿತಿಯ ಪ್ರಕಾರ ಮೂವರು ಮುಸುಕುದಾರಿಗಳಿಂದ ತುಮಕೂರಿನ ಗುಬ್ಬಿ ಗೇಟ್ ಬಳಿ ಇರುವ ಕರ್ನಾಟಕ ಬ್ಯಾಂಕ್ನ ಎಟಿಎಂ ಅನ್ನ ದೋಚಲಾಗಿದೆ. ಸರಿಸುಮಾರು 19 ಲಕ್ಷ ರೂಪಾಯಿಯಷ್ಟು ನಗದನ್ನ ದೋಚಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪೊಲೀಸರು ತನಿಖೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದೇ ಕರ್ನಾಟಕ ಬ್ಯಾಂಕ್ನ ಎಟಿಎಂನಿಂದ ಹಣವನ್ನ ದೋಚಲಾಗಿದೆ. ಈಗಾಗಲೇ ಸ್ಥಳಕ್ಕೆ ಆಗಮಿಸಿರುವ ಪೊಲೀಸ್ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಎಟಿಎಂ ಅನ್ನ ದೋಚಿರುವ ಶಂಕೆ ವ್ಯಕ್ತವಾಗ್ತಿರುವುದು, ಸಿಸಿಟಿವಿ ಫುಟೇಜ್ ಏನಾದರೂ ಲಭ್ಯವಾಗಿದೆಯಾ? ಹಾಗೆ ಪೊಲೀಸರ ತನಿಖೆ ಯಾವ ರೀತಿ ಸಾಗ್ತಾ ಇದೆ?
ಏನು ಅಂತ ಹೇಳಿದ್ರೆ, ಅಪರಿಚಿತ ಮೂವರು ಮುಸುಕುಧಾರಿಗಳಿಂದ ಕರ್ನಾಟಕ ಬ್ಯಾಂಕ್ ಎಟಿಎಂ ನಲ್ಲಿ ದರೋಡೆ ನಡೆದಿರುವಂತದ್ದು. ತುಮಕೂರಿನ ನಗರದ ಗುಬ್ಬಿಗೇಟ್ ಬಳಿ ಇರುವಂತಹ ಎಟಿಎಂ ನಲ್ಲಿ ದರೋಡೆ ನಡೆದಿರುವಂತದ್ದು. ಎಟಿಎಂ ಬಳಿ ಇದ್ದಂತಹ ಸೆಕ್ಯೂರಿಟಿ ಗಾರ್ಡ್ ಅನ್ನ ಕಟ್ಟಿಹಾಕಿ ಈ ಕೃತ್ಯವೆಸಗಿದ್ದಾರೆ ಅಂತ ಮಾಹಿತಿ ಲಭ್ಯವಾಗಿದೆ. ಎಟಿಎಂ ಮಿಷನ್ ನಲ್ಲಿದ್ದ 4 ಬಾಕ್ಸ್ ಅಲ್ಲಿದ್ದ 19 ಲಕ್ಷದ ಹೆಚ್ಚು ನಗದು ಹಣವನ್ನು ದೋಚಿರುವಂತದ್ದು ಲಭ್ಯ ಆಗಿದೆ. ಇನ್ನು ಸ್ಥಳಕ್ಕೆ ತುಮಕೂರು ನಗರ ಪೊಲೀಸ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸದ್ಯದ ಮಾಹಿತಿ ಪ್ರಕಾರ ಇನ್ನು ಸಿಸಿಟಿವಿ ಫುಟೇಜ್ ಅನ್ನ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇನ್ನು ಯಾರು ಏನು ಅಂತೇಳಿ ಖಚಿತ ಮಾಹಿತಿ ಲಭ್ಯವಾಗಿಲ್ಲ ಸ್ಮಿತಾ. ಇನ್ನು ಅವರು ಪೊಲೀಸರ ತನಿಖೆ ಬಳಿಕನೇ ಆ ಕೃತ್ಯ ಯಾರು ಎಸಗಿದ್ರು, ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ಬಯಲಾಗಬೇಕಾಗಿದೆ ಸ್ಮಿತಾ.
ಧನ್ಯವಾದ ಮಹೇಶ್ ಮಾಹಿತಿಗಾಗಿ. ತುಮಕೂರಿನ ಗುಬ್ಬಿ ಗೇಟ್ ಬಳಿ ಇರುವ ಕರ್ನಾಟಕ ಬ್ಯಾಂಕ್ನ ಎಟಿಎಂನಿಂದ ಹಣವನ್ನ ದೋಚಲಾಗಿದೆ. 19 ಲಕ್ಷ ರೂಪಾಯಿಯಷ್ಟು ಹಣವನ್ನ ದೋಚಲಾಗಿದೆ ಅನ್ನೋ ಶಂಕೆ ವ್ಯಕ್ತವಾಗ್ತಾ ಇದ್ದು, ಇದೀಗ ಸ್ಥಳಕ್ಕೆ ಭೇಟಿ ನೀಡಿರುವ ಪೊಲೀಸರು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಮೂವರು ಮುಸುಕುದಾರಿಗಳಿಂದ ಈ ಒಂದು ಕೃತ್ಯ ಎಸಗಲಾಗಿದೆ ಅನ್ನೋ ಶಂಕೆ ವ್ಯಕ್ತವಾಗಿದ್ದು, ಅವರ ಪತ್ತೆಗಾಗಿ ಪೊಲೀಸರು ಜಾಲ ಬೀಸಿದ್ದಾರೆ.